ಮಾನ್ವಿ ಪಟ್ಟಣದಲ್ಲಿ ಅನಧಿಕೃತವಾಗಿ ಹತ್ತಿ ಖರೀದಿ ದಂಧೆ, ಮಾನ್ವಿ ಎಪಿಎಂಸಿ ಅಧಿಕಾರಿ ರಂಗನಾಥ್ ದೇಸಾಯಿ ಕಣ್ಣಿದ್ದು ಕುರುಡು. ಅನಧಿಕೃತ ಖರೀದಿ ಕೇಂದ್ರ ವಿರುದ್ಧ ಕ್ರಮ ಜರುಗಿಸಲು ಒತ್ತಾಯ. ಎಪಿಎಂಸಿ ಕಚೇರಿಗೆ ಭಾರಿ ಬೇಲಿ ಹಾಕುವ ಎಚ್ಚರಿಕೆ ಕೊಟ್ಟ ರೈತ ಸಂಘದ ಮುಖಂಡರು. ತೂಕದ ಯಂತ್ರದಲ್ಲಿ ರೈತರಿಗೆ ಮೋಸ. ಹೌದು, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಾದ್ಯಂತ ಅನಧಿಕೃತವಾಗಿ ರಸ್ತೆ ಬದಿಯಲ್ಲಿ ಹತ್ತಿಯನ್ನ ಖರೀದಿ ಮಾಡುತ್ತಿದ್ದು, ಇದನ್ನ ಕ್ರಮ ಜರುಗಿಸಬೇಕಾದ ಎಪಿಎಂಸಿ ಅಧಿಕಾರಿ ರಂಗನಾಥ್ ದೇಸಾಯಿ ಕಣ್ಣಿದ್ದು ಕುರುಡರಾಗಿದ್ದಾರೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮಾನ್ವಿ ತಾಲೂಕಾಧ್ಯಕ್ಷ ಹೊಳ್ಳಪ್ಪ ಉಟುಕುನವರು ಆರೋಪಿಸಿದರು. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಮಾಯಕ ರೈತರಿಗೆ ಮೋಸ ಮಾಡುವುದರ ಜೊತೆಗೆ ತೂಕದಲ್ಲಿಯೂ ಮೋಸ ಮಾಡುವ ದಂಧೆ ನಡೆದರೂ ಸಹ ಎಪಿಎಂಸಿ ಅಧಿಕಾರಿ ರಂಗನಾಥ್ ದೇಸಾಯಿ ಕ್ರಮ ಜರುಗಿಸದೆ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಮೌನ ತಾಳಿದ್ದಾರೆಂದು ಕಿಡಿಕಾರಿದರು. ಎಪಿಎಂಸಿ ಅಧಿಕಾರಿ ರಂಗನಾಥ್ ಅವರು ಅನಧಿಕೃತವಾಗಿ ಹತ್ತಿ ಖರೀದಿ ಮಾಡುವ ಕೇಂದ್ರಗಳ ವಿರುದ್ಧ ಕ್ರಮ ಜರುಗಿಸದೇ ಇದ್ದರೆ ಎಪಿಎಂಸಿಗೆ ಭಾರಿ ಬೇಲಿ ಹಾಕುವ ಕೆಲಸ ಮಾಡ್ತೇವೆ ಅಂತ ಎಚ್ಚರಿಸಿದರು. M D Ghouse, N K S T V four, Manvi.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರು. ಸರ್, ಇಲ್ಲಿ ಏನು ನಡೀತಿದೆ ಸರ್ ಮಾನ್ವಿ ತಾಲೂಕಿನಲ್ಲಿ ಅಕ್ರಮವಾಗಿ ಹತ್ತಿ ಕೇಂದ್ರಗಳು ಸರ್. ಇದಕ್ಕೆಲ್ಲ ನಾವು ಕಡಿವಾಣ ಹಾಕಕ್ಕೆ ಎ ಪಿ ಎಂ ಸಿ ಕಾರ್ಯದರ್ಶಿಗೆ ರಂಗನಾಥ್ ದೇಸಾಯಿ ಅವರು ಹೇಳಿದ್ರಂತೀಕ ಅವ್ರಿಗೆ ಅಂತ ಸರ್ ನೋಡ್ರಿ ಸರ್, ಅವ್ರನ್ನ ಅಕ್ರಮವಾಗಿ ಅವ್ರನ್ನ ಬಂದ್ ಮಾಡೋಕ್ಕೆ ನಾವು ಹೋದ್ರಂತೀಕ ಇಲ್ಲಿರುವಂಥ ಸ್ಥಳೀಯ ಶಾಸಕರು, ಇಲ್ಲಿರುವಂಥ ಸ್ಥಳೀಯ ಸಚಿವರು, ಇಲ್ಲಿರುವಂಥ ಸ್ಥಳೀಯ ಎಂ ಪಿಗಳು ಸರ್, ಇವರೆಲ್ಲ ನಮ್ಗೆ ಜಗ್ಗಿ ಪ್ರಜೆ ಇದೆ ಸರ್.
ಯಾರು ಸರ್ ಅವರೆಲ್ಲ?
ಇಲ್ಲ ನಾನು ಇರ್ಬೇಕು, ಇಲ್ಲ ಬಟ್ಟಿಲ್ಲ ಅಂತ ಅವ್ರ ಅಂಗಡಿ ಇರ್ಬೇಕು ಸರ್ ಅಂತ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ಸರ್. ಯಾರು ರಂಗನಾಥ್ ದೇಸಾಯಿ ಅಂತ ಕೇಸಿ ನಾವು ಮಾಹಿತಿ ಕೇಳಕ್ಕೆ ಹೋದ್ರೆ
ಈಗ ಸರ್, ಈಗ ರಂಗನಾಥ್ ದೇಸಾಯಿ ಅವರು ನೀವು ಒಂದ್ ರೀತಿ ಒತ್ತಡ ಇರ್ತಾರೆ ಅಂತ ಹೇಳ್ತಾ ಇದ್ರಿ. ಯಾರು ಸರ್ ಶಾಸಕರ? ಯಾರು ಜನಪ್ರತಿನಿಧಿಗಳು ಯಾರ್ಯಾರು?
ಸರ್ ನೋಡಿ ಸರ್ ಸರ್ ನೋಡಿ, ಇಲ್ಲಿರುವಂಥ ಸ್ಥಳೀಯ ಶಾಸಕರು, ಇಲ್ಲಿರುವಂಥ ಸ್ಥಳೀಯ ಸಚಿವರು, ಇಲ್ಲಿರುವಂಥ ಸರ್ ನೋಡಿ ಸರ್ ಜಿ ಎಂ ಪೈ ಸಾವ್ಕಾರ್ ಸರ್, ಮತ್ತು ಸ್ಥಳೀಯ ಶಾಸಕರಾದಂಥ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಅವರು, ಮತ್ತು ಇಲ್ಲಿ ಸ್ಥಳೀಯ ಮತ್ತು ಆಮೇಲೆ ಎಂ ಪಿಗಳಾದಂಥ ಜಿ ಕುಮಾರ್ ನಾಯಕ್ ಅವರು ಸರ್.
ಹ್ಮ್ ಯಾರು ಸರ್ ಅವ್ರ ಹೆಸರಿಲ್ವಾ? ಹಾ, ಮತ್ತೆ ಸರ್? ಹಾ, ಅಯ್ಯೋ, ಅವ್ರಿಗೇನ್ ಮಾಡ್ತಾರಂತೆ?
ಏನು ಮಾಡಿ ನೋಡಿ ಸರ್, ನಾನು ಇಲ್ಲಿ ಯಾವುದಾದ್ರೂ ಒಂದು ವೇಳೆ ನಾನು ಅಂಗಡಿನ ತೊಗೊಂಡು ಕೇಸಿ ಕಾಟೋ ಅಥವಾ ನಾವು ಕೆ ಜಿ ಬಿಲ್ ಯಾವ್ದು ಸರ್ ಇದು ತೂಕದ ಯಂತ್ರಗಳು ತೊಗೊಂಬರಂತ ಇಲ್ಲಿರುವಂಥ ಸ್ಥಳೀಯ ಇರುವಂಥ ಶಾಸಕರು ನಮಗೆ ಜಗ್ಗಿ ಭಾಳ ಒತ್ತಡ ಇದೆ, ಹಂಗಾಗಿ ನಾನು ಅವ್ರನ್ನ ಮುಟ್ಟಕ್ಕಾಗಲ್ಲ ಅಂದ ಕೇಸಿ ಅವರು ಇರುವಂಥ ಎ ಪಿ ಎಮ್ ಸಿ ಕಾರ್ಯದರ್ಶಿಗಳಾದಂಥ ರಂಗನಾಥ್ ದೇಸಾಯಿ ಅವರು ಹೇಳ್ತಿದ್ದಾರೆ ಸರ್ ನಮಗೆ.
ಹ್ಮ್ ಅಲ್ಲ ಸರ್, ಈ ರೀತಿಯಾಗಿ ಒಂದ್ ರೀತಿ ಜನಪ್ರತಿನಿಧಿಗಳು ಹಿಂಗ್ ಮಾಡ್ತಾರಂತ ಅಂದ್ಮೇಲೆ ಹೆಂಗ್ ಸರ್ ಮತ್ತೆ ರೈತರಿಗೆ ಅನ್ಯಾಯ ಆದ್ರು?
ಸರ್ ಅಕ್ರಮ ಸರ್ ಅಕ್ರಮವಾಗಿ ಮಾಡುವಂಥ ಕುಮ್ಮಕ್ಕು ನೀಡುವಂಥ ಇಲ್ಲಿರುವಂಥ ಸ್ಥಳೀಯ ಶಾಸಕರು, ಇಲ್ಲಿರುವಂಥ ಅಧಿಕಾರಿಗಳೇ ಮೇನ್ ಕಾರಣ ಸರ್.
ಹ್ಮ್
ಅಧಿಕಾರಿಗಳು ಶಾಸಕರ ಕೈಗೊಂಬೆ ಆಗಿದೆ ಸರ್.
ಹ್ಮ್
ಹಂಗಾಗಿ ಅವರು ಮಾಡುವಂಥ ಕೆಲಸಕ್ಕೆ ಸರ್ ಯಾವುದೇ ಉಪಯೋಗ ಇಲ್ದಂಗೆ ಆಗಿದೆ ಸರ್.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ರೈತರಿಗೆ ಮೋಸ ಆಗ್ತಾ ಇದೆ?
ರೈತರೆಲ್ಲ ಮತ್ತೆ ಆಮೇಲೆ ನೋಡಿ ಸರ್, ಈಗ ಗೋಸೆಕ್ಕೆಂದು ಮತ್ತೆ ಒಡಿ ಹೋಗ್ಬೇಕು ಸರ್ ಊರು ಬಿಟ್ಕೇಸಿ ಅಲ್ಲ ಬೇರೆ ಮತ್ತೆ ಈ ವಲಸೆ ಹೋಗ್ಬೇಕು ಸರ್ ಈಗ ಮತ್ತೆ ಎಲ್ಲೇ ನಾವು ದುಡ್ಕಂತ ಮಕ್ಕ ರೈತರಿಗೆ ಸರ್.
ಯಾವ ಊರಿಗೆ ಸರ್? ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ರೈತರ ಗತಿ ಹಂಗ ಏನು?
ಮತ್ತೆ ಆಮೇಲೆ ಘೋರವಾಗಿದೆ ಸರ್ ರೈತರಿಗೆ ಸರ್.
ಹ್ಮ್
ನೋಡ್ರಿ ಸರ್, ಮುಟ್ಟು ನೋಡ್ಕೋಬೇಕು ಸರ್ ಈಗ.
ಈಗ ಮುಂದಿನ ನಡೆ ಏನ್ ಸರ್ ನಿಮ್ಮದು?
ಇಲ್ಲಪ್ಪ ಸರ್, ನಡೆ ಏನಿಲ್ಲ ಸರ್. ನಾನು ಮುಂದಿನ ದಿನಗಳಲ್ಲಿ ನಮಗೆ ರೈತರಿಗಿಲ್ಲದ ಎ ಪಿ ಎಮ್ ಸಿನ ನಮಗೆ ಯಾಕೆ ಅನ್ಕೊಂಡ್ ಕೇಸಿ ನಾವು ಬಾರೆ ಬೆಲೆ ಬಡಿಯುವಂತ ನಾವು ಕೆಲಸ ಮಾಡ್ತೀವಿ ಸರ್ ಮುಂದಿನ ವಾರದಲ್ಲಿ.
ಏನು ಮಾನ್ವಿ ತಾಲೂಕಿನಲ್ಲಿ ಏನು ಸತತ ಒಂದೂವರೆ ಎರಡು ತಿಂಗಳಿಂದ ಏನು ರೈತರು ಹತ್ತಿಗಳನ್ನು ಹತ್ತಿ ಬೆಳೆಯನ್ನು ಬೆಳೆದಿದ್ದಾರೆ. ಆದರೆ ಈಗ ಒಂದೂವರೆ ತಿಂಗಳಿಂದ ಮಾರ್ಕೆಟ್ ಪ್ರಾರಂಭ ಆಗಿದೆ. ಆದರೆ ಮಾನ್ವಿಯಲ್ಲಿ ಎ ಪಿ ಎಮ್ ಸಿ ಏನು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿಗಳು ಇಲ್ಲಿ ಇಡೀ ಟೋಟಲ್ ಮಾನ್ವಿಯಲ್ಲಿರೋಂಥ ರೈತರಿಗೆ, ಹತ್ತಿ ಬೆಳೆದಂಥ ರೈತರಿಗೆ ರಕ್ಷಣೆ ಇಲ್ಲದೆ ಹೋಗಿ ಎಲ್ಲಿ ಅಂದ್ರಲ್ಲಿ ಏನು ಸಿನ್ನೂರು ಟು ರಾಯಚೂರು, ಸ ಮಾನ್ವಿ ಟು ರಾಯಚೂರು ಎಲ್ಲ ಬ ಬೀದಿ ಬದಿಗಳಲ್ಲಿ ಹತ್ತಿ ಮಾರ್ಕೆಟನ್ನು ಮಾಡಿ ಏನು ರಾಯಚೂರು ರಾಯಚೂರಲ್ಲಿ ಏನು ಮಾರ್ಕೆಟ್ ಇದೆ, ಹತ್ತಿ ಏಳು ಸಾವಿರದ ಐದುನೂರು ಮುನ್ನೂರಿದೆ, ಅದನ್ನು ಮಾನ್ವಿ ತಾಲೂಕಿನಲ್ಲಿ ಆರು ಸಾವಿರದ ಐದುನೂರುವರೆಗೆ ಕೃತಕ ಅಭಾವವನ್ನು ಸೃಷ್ಟಿಸಿ ಸೃಷ್ಟಿಸಿ ಏನು ರೈತರಿಗೆ ಬಹುದೊಡ್ಡ ಮೋಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಹಿಂಗೆ ಮೋಸ ಆಗ್ತಾ ಇದೆ, ರೈತರು ಬೆಲೆಯಿಂದ ವಂಚಿತರಾಗ್ತಾ ಇದ್ದಾರೆ ಅಂತೇಳಿ ಏನು ಕಾರ್ಯದರ್ಶಿಗಳಿಗೆ ನಾವು ಲಿಖಿತವಾಗಿ ಮತ್ತು ಮೌಖಿಕವಾಗಿ ತಿಳಿಸಿದಾಗ ಅವರು ಯಾವುದೇ ಅವ್ರ ಮೇಲೆ ಏನು ಅನಧಿಕೃತ ಮಾರಾಟಗಾರರ ಮೇಲೆ ಅವರು ಅಧಿಕಾರವನ್ನು ನಡೆಸಲಾರದೆ ಅವರು ಸತತ ಒಂದು ಹದಿನೈದು ದಿನದಿಂದ ನಾವು ಹೋರಾಟ ಮಾಡಿ ಅವರಿಗೆ ಮೌಖಿಕವಾಗಿ ಲೆಟರ್ ಮುಖಾಂತರ ತಿಳಿಸಿದ್ರು ಇವತ್ತು ಜಾಣ ಕುರುಡರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮಾನ್ವಿ ತಾಲೂಕಿನಂಥ ಕೃಷಿ ಮಾರುಕಟ್ಟೆ ರೈತರಿಗೆ ಯೋಗ್ಯ ಅಲ್ಲ. ಹಾಗಾಗಿ ಈ ಎ ಪಿ ಎಂ ಸಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಕಾರ್ಯದರ್ಶಿಗಳು ರೈತರಿಗೆ ರಕ್ಷಣೆ ಕೊಡಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಇವರು ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ನಾಲಾಯಕ ಆಗಿದ್ದಾರೆ. ಹಾಗಾಗಿ ಇಂಥ ನಾಲಾಯಕ ಅಧಿಕಾರಿಗಳು ನಮ್ಮ ಮಾನ್ವಿ ತಾಲೂಕಿಗೆ ಬೇಕಾಗಿಲ್ಲ ಅಂತೇಳಿ ಇನ್ನು ಕೆಲವೇ ಒಂದು ವಾರದೊಳಗಡೆ ಒಳಗಡಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತರ ಜೊತೆಗೂಡಿ ಏನು ಕೃಷಿ ಉತ್ಪನ್ನ ಮಾರುಕಟ್ಟೆ ಏನಿದೆ ಈ ಇಲಾಖೆಗೆ ಬಾರೇ ಬೇಲಿ ಹಾಕುವ ಮುಖಾಂತರ ಈ ನಮಗೆ ನಮ್ಮ ನೆರವಿಗೆ ಇಲ್ಲದಂಥ ಕೃಷಿ ಉತ್ಪನ್ನ ಮಾರುಕಟ್ಟೆ ನಮಗೆ ಯಾಕೆ ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಇಲಾಖೆಗೆ ನಾವು ಬಾರೇ ಬೇಲಿ ಹಚ್ಚುವ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಬಹುದೊಡ್ಡದಾಗಿ ಹಮ್ಮಿಕೊಳ್ತಾ ಇದ್ದೀವಿ.
ಅಲ್ಲ ಸರ್, ಏನಂತಂದ್ರೆ ಈಗ ರಸ್ತೆ ಬದಿಗಳೆಲ್ಲ ರಸ್ತೆ ಹತ್ತಿ ಖರೀದಿ ಕೇಂದ್ರ ಮಾಡ್ತಾರ, ಅದು ಕಾನೂನುಬದ್ಧವಾಗಿದೆನಾ ಅಥವಾ ಅನಧಿಕೃತವಾಗಿದೆನಾ?
ಅನಧಿಕೃತ ಈಗ ಏನು ತಮಗೆಲ್ಲ ಗೊತ್ತಿರ್ಬೋದು, ಏನು ಕೇಂದ್ರ ಸರ್ಕಾರದಲ್ಲಿ ಬಹುದೊಡ್ಡ ಹೋರಾಟ ನಡೆದು ಕೃಷಿ ಕೃಷಿ ಕಾಯ್ದೆಗಳನ್ನು ಹಿಂಪಡೆದು ಏನು ಹಲವಾರು ದೀರ್ಘವಾದ ಹೋರಾಟ ಆಯಿತು. ಹಾಗಾಗಿ ಸ್ವಲ್ಪ ರಿಲೀಫ್ ಸಿಕ್ಕು ಏನು ಅನಧಿಕೃತ ಮಾರಾಟಗಾರರಿದ್ದಾರ ಅವ್ರ ಮೇಲೆ ಅವರು ಮಾರಬಾರ್ದಂತೇಳಿ ಒಂದು ಕಾನೂನು ಇದ್ದರೂ ಕೂಡ ಏನು ಅನಧಿಕೃತವಾಗಿ ಯಾರು ಮನಸ್ಸಿಗೆ ಬರುತ್ತಾ ಅವರೆಲ್ಲ ಮಾರಾಟ ಮಾಡೋದಕ್ಕೆ ಸನ್ನದ್ಧರಾಗಿದ್ದಾರ. ಅದನ್ನು ತಡೆ ಹಿಡಿಯುವಲ್ಲಿ ಅಧಿಕಾರಿಗಳನ್ನು ವಿಫಲರಾಗಿದ್ದಾರೆ.
ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿಯಲ್ಲಿ ರೈತರು ಬೆಳೆದಿರ್ತಕ್ಕಂಥ ಹತ್ತಿ ಖರೀದಿ ನೆಪದಲ್ಲಿ, ರಸ್ತೆ ಬದಿ ನೆಪದಲ್ಲಿ ಒಂದು ರೀತಿಯಲ್ಲಿ ರೈತರಿಗೆ ಮೋಸ ಆಗ್ತಿದೆನಾ?
ಬಹುದೊಡ್ಡ ಮೋಸ.
ಯಾವ ರೀತಿ ಸರ್ ಅದು?
ಈಗ ಏಳು ಸಾವಿರದ ಐದುನೂರು ಏಳು ಸಾವಿರದ ಮುನ್ನೂರುವರೆಗೆ ಇರುವಂಥ ಹತ್ತಿ ಮಾರ್ಕೆಟನ್ನು ಇವತ್ತು ಕೃತಕವಾಗಿ ಮಾರಾಟಗಾರರು ಎಲ್ಲ ಕೂಡಿ ಇವತ್ತು ಆರು ಸಾವಿರದ ಐದುನೂರು ಎರಡು ನೂರುವರೆಗೆ ಆ ಕೃತಕ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಏನು ರೈತ ರೈತ ಏನು ಬೆಲೆ ಏನಾದರೂ ಹತ್ತಿನ ಮಾರಾಟ ಮಾಡಬೇಕಾದ್ರೆ ಇವತ್ತು ಆರು ಸಾವಿರದ ಐನೂರ ಎರಡಕ್ಕರ ಮಾರಿ ಕ್ವಿಂಟಲ್ಗೆ ಸಾವಿರ ಹದಿನೈದು ನೂರನ್ನು ಲಾಸ್ ಮಾಡುವ ಮುಖಾಂತರ ಬಹುದೊಡ್ಡ ರೈತರಿಗೆ ಹೊಡೆತವನ್ನು ಕೊಟ್ಟಿದೆ.
ಮತ್ತೆ ಇಲ್ಲಿ ಸರ್ಕಾರ ಏನು ಮಾಡ್ತಿದೆ ಸರ್? ಮತ್ತೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಸರ್?
ಈಗ ರೈತರ ಪರವಾಗಿ ರೈತರಿಗೆ ಅನುಕೂಲವಾಗುವಂಥ ಯಾವುದೇ ಒಂದು ಹೋರಾಟಗಾರರು ಧ್ವನಿ ಎತ್ತಿದಾಗ ಅದಕ್ಕೆ ಸ್ಪಂದಿಸುವಂಥ ನೈತಿಕತೆ ಇಲ್ಲಿರತಕ್ಕಂಥ ಶಾಸಕರಿಗಾಗಿರ್ಬೋದು, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ಬೋದು, ಯಾವುದು ಗಮನಕ್ಕೆ ಬರೋದಿಲ್ಲ.
ಯಾರು ಸರ್ ಶಾಸಕರಾಗಿದ್ದಾರೆ?
ಅಲ್ಲ, ಇಲ್ಲಿ ಮಾನ್ಯ ಶಾಸಕರು ಹಂಪಾಯಿ ಸಾವ್ಕಾರ್ ಆಗಿರ್ಬೋದು, ಮಾನ್ಯ ಸಚಿವರು ಬೋಸರಾಜ್ ಅವರಾಗಿರ್ಬೋದು, ಇಂಥ ರೈತರಿಗೆ ಒಳಿತಾಗುವಂಥ ಏನು ಕೆಲಸಗಳಿಗೆ ಯಾರು ಧ್ವನಿಗೂಡಿಸ್ತಾರ, ಇಲ್ಲಿ ಏನು ಆಗ್ತಾ ಇದೆ ಅದನ್ನೆಲ್ಲ ತಡೆ ಇಟ್ಟುವಂಥ ಪ್ರಯತ್ನ ಮಾಡಿ ಇವತ್ತು ರೈತರಿಗೆ ಎಲ್ಲರಿಗೆ ನ್ಯಾಯಯುತವಾಗಿ ಬೆಲೆ ಕೊಡಿಸುವಂಥ ಪ್ರಯತ್ನ ಮಾಡಬೇಕಾಗಿತ್ತು. ಆದರೆ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಏನಂತಂದರೆ ನಾವು ಅವರೆಲ್ಲರೂ ರೈತ ವಿರೋಧಿಗಳಂತೇಳಿ ಈ ಮೂಲಕ ಹೇಳಕ್ ಬಯಸ್ತಾ ಇದ್ದೀವಿ.
ಉದ್ದೇಶ ಏನು, ಮಾನ್ವಿ ತಾಲೂಕಿನಲ್ಲಿ ಏನು ಹತ್ತಿ ಮಾರಾಟ ಅನಧಿಕೃತವಾಗಿ ರಸ್ತೆ ಬದಿಗಳಲ್ಲಿ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿಯಾಗಿ ಇವತ್ತು ದಂಧೆಕೋರರು ದೊಡೆಕೋರರು ತರ ಇವತ್ತು ತಲೆ ಎತ್ತಿದಾವ. ಅದಕ್ಕೆ ಕಡಿವಾಣ ಹಾಕುವ ಹಾಕ್ಬೇಕಂತ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸದಸ್ಯರಾದಂತ ರಂಗನಾಥ್, ಆ, ಕಾರ್ಯದರ್ಶಿ ಆದಂತ ರಂಗನಾಥ್ ದೇಸಾಯಿ ಅವರು ಕಣ್ಣಿದ್ದು ಕುರುಡನಂತೆ ಜಾಣ ಕುರುಡುತನ ಪ್ರದರ್ಶನ ಮಾಡಿ ಇವತ್ತು ಲಕ್ಷಾಂತರ ರೂಪಾಯಿ ರೈತರಿಗೆ ಬೆಲೆಯಲ್ಲಿ ನಷ್ಟ ಆಗ್ತಾ ಇದೆ. ಇವತ್ತು ಏನಂತಂದ್ರೆ ಇವತ್ತು ಏಳು ಸಾವಿರದ ಐದುನೂರ ಇಪ್ಪತ್ತೊಂದು ಅನ್ನೋ ರೀತಿಯಾಗಿ ಇವತ್ತು ಸಿಸಿ ಖರೀದಿ ಕೇಂದ್ರ ತೆಗೆದ್ರೂ ಇವತ್ತು ಕೂದಲಳತೆ ದೂರದಲ್ಲಿರುವಂತಹ ರಸ್ತೆ ಬದಿಗಳಲ್ಲಿ ಇವತ್ತು ಆರು ಸಾವಿರದ ಐದುನೂರಕ್ಕೆ ಇವತ್ತು ಹತ್ತಿಯನ್ನ ತಗೊಂತಾ ಇದ್ದಾರೆ. ಅದು ಪರವಾನಗಿ ಇಲ್ಲದೆ ಅತಿ ಅನಧಿಕೃತವಾಗಿ ಇವತ್ತು ತಗೊಂತಾ ಇದ್ದಾರೆ ಅಂತಂದ್ರೆ ಇವತ್ತು ಕಡಿವಾಣ ಹಾಕುವಲ್ಲಿ ಸಂಪೂರ್ಣ ಕಾರ್ಯದರ್ಶಿಗಳು ವಿಫಲರಾಗಿದ್ದಾರೆ. ಇವತ್ತು ಮಾನ್ವಿ ಮಾರುಕಟ್ಟೆ ಸಂಪೂರ್ಣ ರೈತರಿಗೆ ರಕ್ಷಣೆ ಇಲ್ಲದಾಗಿ ರೈತರಿಗೆ ಬೆಲೆಯನ್ನ ಇವತ್ತು ಎ ಪಿ ಎಂ ಸಿ ಏನು ಆ ಉದ್ದೇಶ ಏನಂತಂದ್ರೆ ರೈತರಿಗೆ ನಿಖರವಾದ ಬೆಲೆ ಕೊಡಿಸುವಂತ ಒಂದು ಪಾತ್ರ ವಹಿಸ್ತವೆ. ಹಾಗಾಗಿ ಇಲ್ಲಿ ಪಾ ಬೆಲೆ ಕೊಡಿಸುವಂತ ಪಾತ್ರಕ್ಕೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಆಗಿದೆ. ಇವತ್ತು ಏನು ಪರವಾನಗಿ ಇಲ್ಲದ ದರೋಡೆ ದರೋಡೆಕೋರರ ಜೊತೆಗೆ ರೈತರನ್ನ ದರೋಡೆ ಮಾಡುವಂತ ಮಾರಾಟಗಾರರ ಜೊತೆ ಇವತ್ತು ಕಾರ್ಯದರ್ಶಿಗಳು ಶಾಮೀಲಾಗಿದ್ದಾರೆ. ಹಾಗಾಗಿ ರೈ ರೈತರಿಗೆ ರಕ್ಷಣೆ ಇಲ್ಲದ ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನ ಇವತ್ತು ಮುಂದಿನ ವಾರದಲ್ಲಿ ಎಲ್ಲ ರೈತ ಹೋರಾಟಗಾರರು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೂಡಿ ಇವತ್ತು ರೈತರಿಗೆ ಏನು ರಕ್ಷಣೆ ಇಲ್ಲ ಅಂತ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ರೈತರಿಗೆ ಹೊಲಗಳಿಗೆ ರಕ್ಷಣೆ ಮಾಡುವಂತ ಬಾರೆ ಬೇಲಿ ಹಚ್ಚುವ ಮುಖಾಂತರ ಆ ನಮಗೆ ರಕ್ಷಣೆ ಏನಿಲ್ಲೋ ಅದನ್ನ ಬಾರೆ ಬೇಲಿ ಬಾರೆ ಬೇಲಿ ಆದ್ರ ಮೇಲೂ ಇಲ್ಲಿರತಕ್ಕಂತ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯ ಕಾರ್ಯದರ್ಶಿಗಳು ಅದಕ್ಕಿಂತ ಕೀಳು ಎನ್ನುವ ಘೋಷವಾಕ್ಯದೊಂದಿಗೆ ಆ ಆ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಬಾರೆ ಬೇಲಿ ಹಾಕಿ ನಮ್ಮ ರಕ್ಷಣೆ.